ಯಾವ್ದೋ ಒಂದು ಅಂಡರ್ ಪಾಸ್ ಇದೆ. ಏನಂದ್ರೆ ಫುಲ್ಲು ಸ್ಮೆಲ್ಲು ಗೈಸ್. ಇಲ್ಲಿ ವಾಟರ್ ಬಾಟಲೇ ತಗೊಂಡಿಲ್ಲ, ಮರ್ತ್ಬಿಟ್ಟಿದೀವಿ. ಆಮೇಲೆ ತಗೊಳ್ಳೋಣ ಅಂತ ಅನ್ಕೊಂಡ್ವಿ. ಈಗ ನೋಡಿದ್ರೆ ಎಲ್ಲೂ ಅಂಗಡಿಗಳೇ ಇಲ್ಲ. ವಾಟರ್ ಈಸ್ಕೊಳ್ಳೋಣ ಅನ್ನೋಷ್ಟ್ರಲ್ಲಿ ಅವ್ರ ಹತ್ರ ಆನ್ಲೈನ್ ಇಲ್ಲ ಅಂದ್ಬಿಟ್ರು. ಶೂ ನೋಡಿ, ವೈಟ್ ಶೂ ಹೆಂಗಾಗೈತ್ ನೋಡಿ ನೋಡಿ ಓಡ್ತಾನೆ ಹೀರೋ ಹೀರೋ.
ಈ ನೀರ್ನ ನಾನು ಖಾಲಿ ಮಾಡ್ಬಿಡ್ತೀನಿ, ನೀವು ನೀರು ಕುಡಿಬಾರ್ದು, ಏನು ತಿನ್ಬಾರ್ದು.
Hello guys, welcome to my new vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಆರಾಮ, ನಾವಿಲ್ಲ ಆರಾಮು. ಸೊ ಗೈಸ್, ಏನಂದ್ರೆ ಈ ವ್ಲಾಗ್ ಇದೆ ಅಲ್ವಾ, ಇದು ನನ್ನ ಫಸ್ಟ್ ವ್ಲಾಗ್ ಗೈಸ್. ನಾನು ಇನ್ಸ್ಟಾಗ್ರಾಮಲ್ಲಿ ಸುಮ್ಮನೆ ರೀಲ್ಸ್ ಮಾಡ್ಕೊತಿದ್ದೆ. ಈ ಇವತ್ತಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದ್ರಲ್ಲಿ ಸಪೋರ್ಟ್ ಮಾಡ್ದಂಗೆ ನನಗೆ ಇದರಲ್ಲೂ ಸಪೋರ್ಟ್ ಮಾಡಿ. ಈ ವ್ಲಾಗಲ್ಲಿ ಏನಪ್ಪಾ ಅಂದ್ರೆ ನಾವು ಒಂದು ಒಳ್ಳೆ ಚಾಲೆಂಜ್ ಮಾಡ್ತಿದೀವಿ ಗೈಸ್. ಚಾಲೆಂಜ್ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ನೆಲಲ್ಲಿ ನೋಡಿರ್ತೀರ ನೀವು. ಆ, ಅದ್ರ ಬಗ್ಗೆ ಇವಾಗ ಮಾತಾಡೋದು ಬೇಡ ಗೈಸ್. ನಾನು ಇವಾಗ ಕಾಲೇಜ್ಗೆ ಹೋಗ್ತಿದ್ದೀನಿ. ಕಾಲೇಜ್ ಮುಗಿಸ್ಕೊಂಡ್ಮೇಲೆ ನಮ್ಮದು ಚಾಲೆಂಜ್ ಏನಿದೆ ಅಲ್ವಾ, ಅದು ಸ್ಟಾರ್ಟ್ ಆಗುತ್ತೆ. ಕಾಲೇಜ್ಗೆ ಹೋಗಿ ಮುಗಿಸ್ಕೊಂಡು ಆಮೇಲೆ ನಾನು ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ guys. Bye.
A few moments later.
So guys, welcome back to the vlog. ಹೇಳಿದ್ನಲ್ವಾ challenge ಮಾಡ್ತಿದ್ದೀನಿ ಅಂತ. ಚಾಲೆಂಜು ನಡ್ಕೊಂಡು ಹೋಗೋದು ಇಲ್ಲಿಂದ ನಮ್ಮ ಏರಿಯಾವರೆಗೂ ನಡ್ಕೊಂಡು ಹೋಗ್ಬೇಕು. ಆ, ನಾನು ಒಬ್ಬನೇ ಹೋದ್ರೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನಮ್ಮ ಫ್ರೆಂಡ್ನು ಜೊತೆ ಕರ್ಕೊಂಡಿದ್ದೀನಿ. ಇವನ ಹೆಸರು ನಿಖಿಲ್ ಅಂದ್ಬಿಟ್ಟು. ಆ, ನಿಖಿ, ನನ್ನ ಜೊತೆ ಚಾಲೆಂಜ್ ಮಾಡ್ತಿರೋದಕ್ಕೆ ನಿನ್ನ ಅಭಿಪ್ರಾಯ ಏನು ನಿಖಿ?
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನು?
ಚಾಲೆಂಜ್ ಅಂತೇನಿಲ್ಲ, ಮನೆಗೆ ಹೋಗೋ ಅಷ್ಟೊತ್ತಲ್ಲಿ ಕಾಲ್ ನೋವು ಇಲ್ಲದೆ ಇರ್ಬೇಕಷ್ಟೇ.
ಕೇಳಿದ್ರಲ್ವಾ? ಸೊ ಇಲ್ಲಿಂದ ಎಷ್ಟು ದೂರ ಬರುತ್ತೆ ಅಂತ ಇವಾಗ ನೋಡಿಸ್ತೀವಿ ನೋಡಿ ನಿಮ್ಗೆ. ಗೈಸ್, ಇವಾಗ ನಾವಿರೋ ಪ್ಲೇಸ್ ಹೆಸರು ಬಂದು ಶಿವಾನಂದ ಸ್ಟೋರ್ಸ್ ಅಂತ ಕರೀತಾರೆ. ಇದು ಮೆಜೆಸ್ಟಿಕ್ ಹತ್ರ ಇದೆ. ಇಲ್ಲಿಂದ ನಮ್ಮ ಏರಿಯಾಗೆ ಆ ಹನ್ನೊಂದು ಕಿಲೋಮೀಟರ್ ತೋರಿಸ್ತಿದೆ. ಹನ್ನೊಂದು ಕಿಲೋಮೀಟರ್ ತೋರಿಸ್ತಿದೆ. ಎಷ್ಟು ಎರಡು ಅವರ್ ಮೂವತ್ನಾಲ್ಕು ನಿಮಿಷ ಆಗುತ್ತೆ ಅಂತ ತೋರಿಸ್ತೈತಿ ಇದ್ರಲ್ಲಿ. ನೋಡೋಣ ಎಷ್ಟು ನಾವು ಎಷ್ಟು ಟೈಮ್ ಒಳಗಡೆ ಸೇರ್ಕೊಂತೀವಿ ಅಂತ ನೋಡೋಣ. ಹೋಗೋಣ, ಆದಷ್ಟು ಬೇಗನೆ ಹೋಗೋದಕ್ಕೆ ಟ್ರೈ ಮಾಡೋಣ. ಎರಡು ಅವರ್ ಅಂದ್ರೆ ಎರಡು ಅವರ್ ಆಗುತ್ತೆ ಅಂತಲ್ಲ, ಇದರಲ್ಲಿ ಎರಡೂವರೆ ಅವರ್ ತೋರಿಸ್ತೈತೆ. ಎರಡೂವರೆ ಅವರ್ ಅಂದ್ರೆ ನಾವು ಇನ್ನೊಂದ್ ಸ್ವಲ್ಪ ಬೇಗ ಹೋಗೋದಕ್ಕೆ ಟ್ರೈ ಮಾಡೋಣ. ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ನಾವು ಹೋಗೋದು ಬಿಡೋದು. ನೋಡೋಣ ಗೈಸ್, ಕಂಪ್ಲೀಟ್ ಮಾಡೋಕ್ಕಾಗುತ್ತೆ ಈ ಚಾಲೆಂಜು ಏನಾಗುತ್ತೆ ಅಂತ. ಸೊ ಗೈಸ್, ಆಗ್ಲೇ ಹೇಳಿದ್ನಲ್ವ ನನ್ನೊಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ ಅಂತ, ಹೋಗಿ ಅದನ್ನ ಫಾಲೋ ಮಾಡ್ಕೊಳ್ಳಿ. ಪೇಜ್ ನೇಮ್ ಇಲ್ಲಿ ಕೊಡ್ತೀನಿ, ಆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಸೊ ಗೈಸ್, ಈ ವಿಡಿಯೋಗೆ ಈಗ ನಾವು ಮಾಡ್ತಿರೋ ಈ ವ್ಲಾಗ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ ಗೈಸ್.
ಶೇರ್ ಮಾಡಿ,
ಅವಾಗೆ ನಾವು ಮಾಡೋ ಪ್ರತಿ ವಿಡಿಯೋ, ನಾವು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋನು ನಿಮ್ಗೆ ನೋಟಿಫೈ ಆಗುತ್ತೆ. ಇಲ್ಲಾಂದ್ರೆ ನಮ್ಮ ವಿಡಿಯೋಸ್ ಯಾವಾಗ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ.
ಅದಲ್ಲ ಫ್ರೆಂಡ್ಸ್, ಹತ್ತು ನಿಮಿಷ ಒಂದು ಬಸ್ ಐತೆ ಫ್ರೆಂಡ್ಸ್, ಏರಿಯಾಗೆ ನಡ್ಸ್ಕೊಂಡ್ ಕರ್ಕೊಂಡು ಹೋಗ್ತಾರೆ.
ಸ್ಟುಪಿಡ್, ಬಾಯಿ ಮುಚ್ಕೊಂಡು ಬಾಯಿ ಇವಾಗ.
ಹತ್ತು ನಿಮಿಷ ಏನ್ ಮಾಡೋಣ?
ಬಸ್ ಇದೆ, ಬಟ್ ಏನ್ ಮಾಡೋದಕ್ಕಾಗಲ್ಲ, ಚಾಲೆಂಜ್ ಕಂಪ್ಲೀಟ್ ಮಾಡ್ಬೇಕಲ್ವಾ ಗೈಸ್. ನಾವು ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಬಿಸಿಲೇ ಇರ್ಲಿಲ್ಲ, ಮೋಡ ಮುಚ್ಕೊಂಡಿತ್ತು. ಇವಾಗ ನೋಡಿ ಬಿಸಿಲು ಬಂದ್ಬಿಟ್ಟು ಬೆವ್ರು ಸುರಿತಿದೆ. ಇನ್ನು ನಾವು ಸ್ಟಾರ್ಟ್ ಮಾಡಿರೋದೇ ಇವಾಗ ವ್ಲಾಗ್, ಆಲ್ರೆಡಿ ನಮ್ಗೆ ಬೆವ್ರು ಸುರಿತಿದೆ.
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಗೈಸ್ ಬಸ್ ಬಸ್ ಆಗ್ತೈತೆ.
ಇದೇ ಗುರು ನಮ್ ಬಸ್ಸು. ಹತ್ತಿದ್ರೆ ಮನೆಗೆ ಹೋಗ್ತಿದೆ ಗುರು, half an hour one hour ಅಲ್ಲಿ.
ಏನ್ ಗೊತ್ತಾ, ನಾವು ಬಸ್ಗೋಸ್ಕರ ವೆಯ್ಟ್ ಮಾಡ್ದಾಗ ಯಾವ ಬಸ್ಸು ಬರಲ್ಲ.
ಹಾ,
ಇಂಥ ಚಾಲೆಂಜಸ್ ಮಾಡ್ಬೇಕಾದ್ರೆ ಬಸ್ಸಿಂದ ಬಸ್ಸು ಬಸ್ಸಿಂದ ಬಸ್ ಹೋಗುತ್ತೆ. ಗೈಸ್ ನಾವ್ ಇನ್ನೂ ಒಂದ್ ಸ್ಟಾಪ್ ಕಂಪ್ಲೀಟ್ ಮಾಡಿಲ್ಲ, ಇನ್ನು ಶಿವಾನಂದ ಸ್ಟಾಪ್ನೇ ಬಿಟ್ಟು ಹೋಗಿಲ್ಲ ನಾವು.
ಇವಾಗ ಮುಂದೆ ಹೋಗ್ಬೇಕು, ಅಂಡರ್ ಪಾಸ್ ಇದ್ದಂಗೆ ಇರುತ್ತೆ. ಪಕ್ಕದಲ್ಲಿ ರೋಡ್ ಐತೆ, ಪಕ್ಕದಲ್ಲಿ ರೋಡ್ ಐತೆ, ಒಂದ್ಸತಿನೂ ಹೋಗಿಲ್ಲ.
ಅಂಡರ್ ಪಾಸ್ ಮೇಲೆ ಹೋಗ್ಬೇಕು
ಅದು ಅಟ್ಯಾಚ್ ಆಗುತ್ತೋ ಇಲ್ಲ ಗೊತ್ತಿಲ್ಲ.
ಗೈಸ್. ಯಾವತ್ತು ಬಸ್ಸಲ್ಲಿ ಹೋಗಿರೋದ್ ಬಿಟ್ರೆ ನಡ್ಕೊಂಡು ಹೋಗಿದ್ ಅಭ್ಯಾಸ ಇಲ್ಲ.
ಆ ರೋಡ್ದು
ಆ ರೂಟು ಕನ್ಫರ್ಮೋ ಇಲ್ಲ ಗೊತ್ತಿಲ್ಲ, ನೋಡ್ಬೇಕು. ಹೋಗ್ತೀವಿ, ಕನ್ಫರ್ಮ್ ಆದ್ರೆ ಹಂಗೆ ಹೋದಿಲ್ಲ ಅಂದ್ರೆ ರಿಟರ್ನ್ ಬಂದು ಇನ್ನೊಂದ್ಸರಿ ಹೋಗೋದು. ಆದ್ರೆ ಇನ್ನೊಂದು ಅರ್ಧ ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ ಅಲ್ವಾ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಸೊ ಗೈಸ್ ಇಲ್ಲಿಗೆ ಒಂದು ಕಿಲೋಮೀಟರ್ ಕಂಪ್ಲೀಟ್ ಆಗಿದೆ. ಈ ಅಂಡರ್ ಪಾಸ್ ಅಲ್ಲಿ ಹೋಗ್ತಿದ್ವಿ. ಈ ರೂಟ್ ಗೊತ್ತಿಲ್ಲ ನಮ್ಗೆ, ಆದ್ರೂ ಹೋಗ್ತಿದೀವಿ. ನೋಡೋಣ, ಕರೆಕ್ಟ್ ಇದ್ರೆ ಕರೆಕ್ಟ್ ದಾರಿಲಿ ಹೋಗ್ತೀವಿ, ಇಲ್ಲ ಅಂದ್ರೆ ಹಿಂಗೆ ಬಂದು ಮತ್ತೆ ಅಂಡರ್ ಪಾಸ್ ಅಲ್ಲೇ ಹೋಗ್ಬೇಕು. ಒಟ್ನಲ್ಲಿ ಏನೋ ಒಂದು ಮಾಡ್ತೀವಿ ಇವತ್ತು. ಏನ್ ಗೊತ್ತಾ ಗೈಸ್, ಇಲ್ಲಿ ಮನೆಗಳು ಮಾತ್ರ ಸೂಪರ್ ಆಗಿದಾವೆ. ಎಲ್ಲ ಅಫಿಷಿಯಲ್ಸು ನೋಡ್ತಿರ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲಿ ಮನೆನೆಲ್ಲ, ಅಫಿಷಿಯಲ್ಸ್ ಇಲ್ಲಿರೋರೆಲ್ಲ.
ಹೇಳ್ಬೇಕಂದ್ರೆ ಇವನ್ ಜೊತೆ ಏನಾದ್ರು ಬಂದಿರ್ಲಿಲ್ಲ ಅಂದ್ರೆ ಮೂವಿಗೆ ಹೋಗ್ಬೇಕಿತ್ತು.
ಮೂವಿಗೆ ಹೋಗೋನ್ ಕರ್ಕೊಂಡ್ ಬಂದಿದ್ದೀನಿ.
ಹಾ, ಅದು
ಏನ್ ಗೊತ್ತಾ, ನಮ್ಮಂತ ಕ್ರಿಯೇಟರ್ಸ್ಗೆಲ್ಲ ಇಂಥ ಫ್ರೆಂಡ್ ಒಬ್ಬ ಇರ್ಬೇಕು. ನಾವು ಪಡ ನಾವು ಪಡೋ ಕಷ್ಟದಲ್ಲಿ ಅರ್ಧ ಇವ್ರದ್ದು ಇರ್ಬೇಕು. ಏನಂತೀರಾ ಗೈಸ್?
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಕಾಮೆಂಟ್ ಮಾಡಿ, ಕರೆಕ್ಟ್ ಆಗಿದ್ರೆ ಕಾಮೆಂಟ್ ಮಾಡಿ. ಯಾವ್ದೋ ಒಂದು ಅಂಡರ್ ಪಾಸ್ ಇದೆ, ಏನಂದ್ರೆ ಫುಲ್ಲು ಸ್ಮೆಲ್ಲು ಗೈಸ್. ಇಲ್ಲಿ ಗಲೀಜು, ಫುಲ್ ಗಲೀಜ್ ಮಾಡಿಟ್ಟಿದ್ದಾರೆ ಅಂಡರ್ ಪಾಸ್ನ. ಈ ಅಂಡರ್ ಪಾಸ್ ಏನಿದೆ ಫುಲ್ಲು ಗಲೀಜ್ ಮಾಡಿಟ್ಟವ್ರೆ. ಇಲ್ಲೇ ಶೌಚಾಲಯನ ಇಟ್ಕೊಂಡು ಎಲ್ರು ಅಲ್ಲಿ ಹೋಗ್ತಿದ್ದಾರೆ. ಹೋದ್ರೆ ಒಂದ್ ಐದು ರೂಪಾಯಿ ಹೋಗುತ್ತೆ ಗೈಸ್, ಜಾಸ್ತಿ ಆಗಲ್ಲ, ಒಂದ್ ಐದ್ ಹತ್ತು ರೂಪಾಯಿ ಹೋಗುತ್ತೆ. ಅದನ್ನ ಕೊಡೋದ್ ಬಿಟ್ಟು ಹೋಗಿ ಅಂಡರ್ ಪಾಸ್ನ ಎಲ್ಲ ಹಾಳು ಮಾಡ್ತಿದ್ದಾರೆ.
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಯಾಕಂದ್ರೆ ಎಷ್ಟೋ ಜನ ಅದ್ ಅದೇ ಅಂಡರ್ ಪಾಸ್ ಇಂದ ನಡ್ಕೊಂಡ್ ಬರ್ತಾರೆ. ನಡ್ಕೊಂಡ್ ಬರೋರೆಲ್ಲ ಅವ್ರಿಗೆಲ್ಲ ಒಂದು ಫೀಲ್ ಚೆನ್ನಾಗಿರಲ್ಲ ಅದು ಅದ್ರೊಳಗಡೆಯಿಂದ ಬರೋದಕ್ಕೆ. ಪ್ಲೀಸ್ ಇವಾಗ ನಿಮ್ಗೆ ಏನ್ ತೋರಿಸ್ತಿದ್ದೀನಿ ನೋಡಿ, ಡುಕಾಟಿ ಶೋರೂಮ್ ಮತ್ತೆ ಪೋರ್ಷ್ ಶೋರೂಮ್. ಪೋರ್ಷ ಮತ್ತೆ ಡುಕಾಟಿ ಎರಡು ಪಕ್ಕ ಪಕ್ಕದಲ್ಲೇ ಇದಾವೆ. ಡುಕಾಟಿ ಬೈಕ್ಸ್ನೆಲ್ಲ ಇಲ್ಲೇ ನೋಡಕ್ಕೆ ಎಷ್ಟೋ ಜನ ಮೋಟೋ ವ್ಲಾಗರ್ಸ್ ಎಲ್ಲ ಬಂದಿದ್ರು. ನಿಮಗೆ ಗೊತ್ತಿರ್ಬೋದು, ಟಿಪಿಕಲ್ ಕನ್ನಡಿಗ ಅವ್ರು ಕೂಡ ಬಂದಿದ್ದಾರೆ ಇಲ್ಲಿಗೆ.
ಹೌದಾ?
ಬೇಕಾಗಿರೋದು ಜನರಲ್ ನಾಲೆಜ್ ಶ್ರುತಿ. ಮನೆ ನೋಡ್ತೀರ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಗೈಸ್ ನೋಡಿ ಇಲ್ಲಿ ಟ್ರಾಫಿಕ್ಕು, ನಮ್ಮ ಬೆಂಗಳೂರು ಟ್ರಾಫಿಕ್ ಬಗ್ಗೆ ಹೇಳೋದೇ ಬೇಡ ಅನ್ಸುತ್ತೆ. ಎಷ್ಟು ದೂರ ಇದೆ ನೋಡಿ ಟ್ರಾಫಿಕ್ಕು. ನೋಡಿ ಗೈಸ್, ಅಲ್ಲಿಂದ ಸ್ಟಾರ್ಟ್ ಆಗಿತ್ತು ಟ್ರಾಫಿಕ್ಕು, ಅಲ್ಲಿವರೆಗೂ ಇದೆ.
ಆ
ರೋಡ್ ಚಿಕ್ಕದಿದೆ, ತುಂಬಾ ಚಿಕ್ಕದೈತೆ ರೋಡು.
ಉಲ್ಟಾ ತಿರ್ಸು ಫುಟ್ಪಾತ್ ಮೇಲೆ
ನೋಡಿ ಎಲ್ಲ ಫುಟ್ಪಾತ್ ಮೇಲೆಲ್ಲ ಬರ್ತಾರೆ. ನೋಡಿ ಅಣ್ಣ, ಹೋಗಕ್ಕಾಗುತ್ತಾ ಇಲ್ಲ ನಮ್ಮ ಕೈಲಿ ಹೇಳಿ?
ಹೋಗ್ಬೋದು, ಪಡಿಗಲ್ ಇನ್ನೂ ದೂರ ಇದೆ.
ಮನೆಗೆ. ಹಾ,
ಆ ಹನ್ನೆರಡು ಕಿಲೋಮೀಟರ್ ಬರುತ್ತೆ ಮೆಜೆಸ್ಟಿಕ್ ಇಂದ. ಹೋಗೋ ಹೋಗ್ಬೋದು ತಾನೇ ನಾವು?
ಹೋಗ್ಬೋದು, ನಿಧಾನಕ್ಕೆ ಹೋದ್ರೆ ಹೋಗ್ಬೋದು.
ಆ ನೋಡಿ ಗೈಸ್, ಅಣ್ಣ ಹೋಗ್ಬೋದು ಅಂತಿದ್ದಾರೆ. ನೋಡೋಣ, ಟ್ರೈ ಮಾಡೋಣ.
ಹೋಗಿ ಹೋಗಿ.
ಅಣ್ಣ ಹಾಯ್ ಹೇಳ್ಬಿಡಿ ಅಣ್ಣ ನಮ್ಮ ಚಾನೆಲ್ಗೆ. ನೋಡಿ ಗೈಸ್, ನಮ್ಗೆ ಒಳ್ಳೆ ಎಂಕರೇಜ್ಮೆಂಟ್ ಸಿಗ್ತಾ ಇದೆ.
ಒಬ್ಬ
ಇದೇ ತರ ಹೋಗ್ತಾ ಇದ್ರೆ ನಮ್ಗೆ ಈ ತರ ಮಾತಾಡೋರು ಸಿಕ್ಕರೆ ಸಾಕು, ಯಾರೋ ಒಬ್ರು ಎಂಕರೇಜ್ ಎಂಕರೇಜ್ ಮಾಡ್ತಾರಲ್ವ ನಮ್ಗೆ, ಸಾಕು ಅಷ್ಟು. ಏನ್ ಗೊತ್ತಾ ಗೈಸ್, ನಾವು ಇಲ್ಲಿ ಚಾಲೆಂಜ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ವಾಟರ್ ಬಾಟಲ್ ತಗೋಬೇಕಿತ್ತು. ವಾಟರ್ ಬಾಟಲೇ ತಗೊಂಡಿಲ್ಲ, ಮರ್ತ್ಬಿಟ್ಟಿದೀವಿ. ಆಮೇಲೆ ತಗೊಳ್ಳೋಣ ಅಂತ ಅನ್ಕೊಂಡ್ವಿ. ಈಗ ನೋಡಿದ್ರೆ ಎಲ್ಲೂ ಅಂಗಡಿಗಳೇ ಇಲ್ಲ, ಬರೀ ಇದು ಆಫೀಸ್ಗಳು ಮಾತ್ರ ಇದಾವೆ, ಆ ಅಂಗಡಿಗಳೇ ಇಲ್ಲ.
ರೋಡು ಫುಟ್ಪಾತು
ಎಲ್ಲರೂ ವಾಟರ್ ಬಾಟಲ್ ತಗೊಳ್ಳೋಣ ಅಂದ್ರೆ ಇವಾಗ ಏನ್ ಮಾಡ್ಬೇಕು ಗೊತ್ತಿಲ್ಲ. ಮುಂದೆ ಏನಾದ್ರು ಇರುತ್ತೇನೋ ನೋಡ್ಬೇಕು. ಬನ್ನಿ ಟ್ರೈ ಮಾಡೋಣ, ಮುಂದೆ ಎಲ್ಲಾದ್ರೂ ಸಿಕ್ಕರೆ ತಗೊಳ್ಳೋಣ. ಸೊ ಗೈಸ್, ದೇವ್ರಿಗೂ ನಮ್ಮ ಮೇಲೆ ಕರುಣೆ ಬಂದೈತೆ ನೋಡಿ. ಆಗ್ಲಿಂದ ಬಿಸ್ಲಿತ್ತು, ಇವಾಗ ಬಿಸ್ಲಿಲ್ಲ, ಆರಾಮಾಗಿ ನೆರಳಲ್ಲಿ ಹೋಗ್ತಿದೀವಿ ನಾವು. ಆ ಒಳ್ಳೆ ಫೀಲ್ ಆಗ್ತಿದೆ ಇವಾಗ.
ಹಂಗೆ ಹಂಗೆ ಮರಗಳವೆ, ತಣ್ಣ ಗಾಳಿ ಹೊಡಿತೈತೆ.
ಆ ನೋಡ್ತಿರ್ಬೋದು ಮರಗಳು ಚೆನ್ನಾಗಿ ಬೆಳ್ಸಿದ್ದಾರೆ. ಬೆಂಗಳೂರಲ್ಲಿ ಟ್ರಾಫಿಕ್ ಇದ್ರೂ ಮರಗಳು ಸ್ವಲ್ಪ ಜಾಸ್ತಿನೇ ಇದಾವೆ. ಯಾವ್ದೋ ಒಂದೊಂದು ಪ್ಲೇಸಲ್ಲಿ ಮರಗಳು ಕಡಿಮೆ ಇರ್ತವೆ. ಬೆಂಗಳೂರು ಸ್ವಲ್ಪ ಗ್ರೀನರಿ ಇದೆ ಗುರು. ಯಾರು ಹೇಳಿದ್ದು ಬೆಂಗಳೂರು ಗ್ರೀನರಿ ಇಲ್ಲ ಅಂತ? ಗೈಸ್, ನಾವು ಹಿಂಗೆ ನಡ್ಕೋತಾ ನಡ್ಕೊಂತ ನೋಡಿ ನಿಮ್ಗೆ ಗೊತ್ತಿರೋ ಪ್ಲೇಸಿಗೆ ಬಂದಿದೀವಿ. ಪ್ಯಾಲೇಸ್ ಗ್ರೌಂಡು. ಎಷ್ಟೋ ಜನ ಸೆಲೆಬ್ರಿಟಿಗಳ ಮದ್ವೆ ಆಗಿರ್ಬೋದು, ಉದ್ಯಮಿಗಳ ಮದ್ವೆಗಳಾಗಿರ್ಬೋದು, ಇಲ್ಲೇ ನಡೆಯುತ್ತೆ. ನಡ್ಕೊಂತ ನಡ್ಕೊಂತ ಪ್ಯಾಲೇಸ್ ಗ್ರೌಂಡ್ ವರ್ಗೂ ಬಂದಿದೀವಿ. ಇನ್ನೂ ಎಂಟು ಕಿಲೋಮೀಟರ್ ಇದೆ ಇಲ್ಲಿಂದ. ಆಗ್ಲಿಂದ ನಾವು ನಡೆದಿರೋದು ಬರೀ ಮೂರು ಕಿಲೋಮೀಟರ್ ಗೈಸ್. ಬಿಸಿಲು ನೋಡಿದ್ರೆ ಹೆಂಗ್ ಬರ್ತಿದೆ, ಕಲರ್ ಟ್ಯಾನ್ ಆಗ್ಬಿಡಲ್ವಾ ನಂದು ಹೇಳಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮೂರ್ ಕಿಲೋಮೀಟರ್ ನಡ್ಕೊಂಡ್ ಬಂದಿದೀವಿ, ಇನ್ನೂ ನಮ್ಗೆ ನೀರ್ ಸಿಕ್ಕಿಲ್ಲ. ಅದೃಷ್ಟಕ್ಕೆ ನೀರ್ ಸಿಕ್ಕಿಲ್ಲ ಅಂದ್ರೆ ಇಲ್ಲ ಯಾವ್ದೋ ಒಂದು ಅಂಗಡಿ ಇದೆ, ಹೋಗಿ ನೀರ್ ತಗೋತೀವಿ. ಗೈಸ್, ಅಂಗಡಿ ಸಿಕ್ತು, ವಾಟರ್ ಈಸ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅವ್ರ ಹತ್ರ ಆನ್ಲೈನ್ ಇಲ್ಲ ಅಂದ್ಬಿಟ್ರು. ನಮ್ಮ ಹತ್ರ ಕ್ಯಾಶೇ ಇರ್ಲಿಲ್ಲ, ಆನ್ಲೈನ್ ಅಲ್ಲಿ ಇಟ್ಕೊಂಡಿದೀವಿ ಎಲ್ಲ. ಕ್ಯಾಶ್ ಕ್ಯಾರಿ ಮಾಡಿ ಗೈಸ್ ನಿಮ್ ಜೊತೆಲಿ, ಇಲ್ಲ ಅಂದ್ರೆ ಇವಾಗ ನಮ್ ಪ್ರಾಬ್ಲಮೇ ನಿಮ್ಗೂ ಬರುತ್ತೆ.
ಹಾ ಫ್ರೆಂಡ್ಸ್, ಕ್ಯಾಶ್ ಕೈಯಲ್ಲಿ ಇಟ್ಕೊಳ್ಳಿ.
ಇವಾಗ ನೋಡಿ, ನೀರಿಲ್ದಿರ ನಾವು ಮೂರ್ ಕಿಲೋಮೀಟರ್ ನಡ್ಕೊ ಬಂದಿದೀವಿ. ಮುಂದೆ ಯಾವ ಅಂಗಡಿ ಇದೆ ಇಲ್ಲ ಅಂತ ಗೊತ್ತಿಲ್ಲ. ಅಲ್ಲಿ ಆನ್ಲೈನ್ ಇಲ್ಲ ಅಂದ್ರೆ ಮತ್ತೆ ಅದೇ ಕಷ್ಟ ನಮ್ಗೆ. ಸರಿ ನೋಡೋಣ ಬನ್ನಿ, ಮುಂದೆ ಸಿಗುತ್ತಾ ಇಲ್ವೋ ನೋಡೋಣ. ಇನ್ನೊಂದು ದೊಡ್ಡ ತಪ್ಪು ಮಾಡಿದೀವಿ ನಾವು. ಬ್ಯಾಗು ತಗೋ ಕಾಲೇಜ್ಗೆ ಹೋಗಿದ್ವಲ್ಲ, ಹಂಗೆ ಬ್ಯಾಗ್ ತಗೋ ಬಂದಿದ್ವಲ್ಲ, ಬ್ಯಾಗೇ ಇವಾಗ ನಮ್ಗೆ ಹೆವಿ ವೆಯ್ಟ್ ಆಗ್ತೈತೆ. ಇಷ್ಟು ಕಿಲೋಮೀಟರ್ ಫುಲ್ಲು ಬೆವತ್ಬಿಟ್ಟೈತೆ, ಬೆನ್ನೆಲ್ಲ ಫುಲ್ ಬೆವರಾಗ್ಬಿಟ್ಟೈತೆ. ಬ್ಯಾಗ್ಸ್ ತರಬಾರ್ದಿತ್ತು, ನಾವು ತಗೋ ಬಂದ್ಬಿಟ್ಟಿದೀವಿ. ಏನ್ ಮಾಡೋದಕ್ಕಾಗಲ್ಲ, ಕ್ಯಾರಿ ಮಾಡ್ಲೇಬೇಕು. ಗೈಸ್, ನಮ್ ನಿಖಿಲ್ಗೆ ನಿದ್ದೆ ಬರ್ತೈತಂತೆ. ಬಸ್ಸಲ್ಲಿ ಹೋಗಿದ್ರೆ ಆರಾಮ್ ನಿದ್ದೆ ಮಾಡ್ತಿದ್ದ. ನನ್ ಜೊತೆ ಬಂದು ಒಳ್ಳೆ ಕಷ್ಟಕ್ಕೆ ಹಾಕಿದೀನಿ ಇವನನ್ನ.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ಅನ್ನಕ್ ನೀನು ಒಬ್ನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲ ನಿನ್ನ ಕೆನ್ನೆಯ.
ಏನ?
ಗೈಸ್, ಅಷ್ಟು ಕಷ್ಟಪಟ್ಟಿದ್ದಕ್ಕೆ ಕೊನೆಗೂ ನಮ್ಗೆ ವಾಟರ್ ಬಾಟಲ್ ಸಿಕ್ಕೇ ಬಿಡ್ತು. ಹಾ, ಹತ್ರ ಹತ್ರ ಇನ್ನೂ ಏಳು ಕಿಲೋಮೀಟರ್ ಇದೆ, ಇವಾಗ ವಾಟರ್ ಬಾಟಲ್ ಸಿಕ್ಕಿದೆ. ಹಾ, ಕುಡಿದ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಬೇಕು. ಇವಾಗ ಏನಂದ್ರೆ ನಮ್ಮ ಫ್ರೆಂಡು ನಿಖಿಲು ಇನ್ನೊಂದು ಚಾಲೆಂಜ್ ಕೊಡ್ತಿದ್ದಾನೆ. ಚಾಲೆಂಜ್ ಒಳಗಡೆ ಇನ್ನೊಂದು ಚಾಲೆಂಜ್ ಕೊಡ್ತಿದ್ದಾನೆ ನೋಡಿ, ಏನಂತ ಅವನ್ನೇ ಕೇಳಿ.
ಶಿವನನ್ನ ಇನ್ನ ಮನೆಗೆ ಹನ್ನೆರಡು ಕಿಲೋಮೀಟರ್ ಐತೆ. ಹನ್ನೆರಡರಲ್ಲಿ ಆರು ಕಿಲೋಮೀಟರ್ ಬಂದ್ಬಿಟ್ಟಿದೀವಿ. ಇನ್ನು ಆರು ಕಿಲೋಮೀಟ್ರಲ್ಲಿ ಈ ನೀರ್ನ ನಾನು ಖಾಲಿ ಮಾಡ್ಬಿಡ್ತೀನಿ. ನೀವು ನೀರು ಕುಡಿಬಾರ್ದು, ಏನು ತಿನ್ಬಾರ್ದು.
ಯಾಕೆ?
ಆ ಚಾಲೆಂಜ್ ಒಳ್ಳೆ ಚಾಲೆಂಜ್ ಕೊಟ್ಟಿದ್ದಾನೆ ಗೈಸ್. ಇವಾಗ ಈ ಆರು ಕಿಲೋಮೀಟರ್ ಏನಿದೆ ಅಂದ್ರೆ ಇನ್ನು ಅರ್ಧ ರೂಟ್ ಇದೆ. ಅರ್ಧ ರೂಟಲ್ಲಿ ನಾನು ನೀರು ಕುಡಿಬಾರ್ದು, ಏನೂ ತಿನ್ನಂಗಿಲ್ಲ. ಇವ್ನು ಏನಾದ್ರೂ ಮಾಡ್ಕೋಬೋದು, ಆದ್ರೆ ನಾನು ಏನೂ ಮಾಡಂಗಿಲ್ಲ. ಒಳ್ಳೆ ಚಾಲೆಂಜ್ ಕೊಟ್ಟಿದ್ದಾನೆ. ಬಟ್ ನಾವು ಚಾಲೆಂಜ್ ಆಕ್ಸೆಪ್ಟ್ ಮಾಡ್ತಿದೀವಿ ಗೈಸ್. ಈ ಚಾಲೆಂಜ್ನ ನಾವು ಕಂಪ್ಲೀಟ್ ಮಾಡೇ ಮಾಡ್ತೀವಿ ಗೈಸ್. ನಾವು ಅಂತೂ ಇಂತೂ ಕಷ್ಟ ಪಟ್ಕೊಂಡು ನಮ್ಮ ಕಾಲೇಜಿಂದ ಹೆಬ್ಬಾಳದವರೆಗೂ ಬಂದ್ಬಿಟ್ವಿ. ಹೆಬ್ಬಾಳದಿಂದ ಇನ್ನೊಂದು ಅರ್ಧ ರೂಟ್ ಇದೆ. ಅರ್ಧ ರೂಟ್ ಕಂಪ್ಲೀಟ್ ಮಾಡ್ಕೊಂಡ್ರೆ ನಮ್ಮ ಚಾಲೆಂಜು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗುತ್ತೆ ಗೈಸ್. ನಾವು ಹೆಬ್ಬಾಳದ ಹತ್ರ ನಡ್ಕೊಂಡು ಹೋಗ್ತೀರಿ. ಹೆಬ್ಬಾಳದ ಕೆರೆ ಕಾಣಿಸ್ತು. ಎಷ್ಟು ಸುಂದರವಾಗಿದೆ ನೋಡಿ ಕೆರೆ, ತುಂಬಾ ಚೆನ್ನಾಗಿದೆ. ಆದ್ರೆ ನಮ್ಮ ಜನರು ಏನಿದ್ದಾರೆ, ಕಸ ಕಡ್ಡಿಗಳೆಲ್ಲ ಅದ್ರಲ್ಲೇ ಹಾಕಿ ಫುಲ್ಲು ಗಲೀಜ್ ಮಾಡಿ ಇಟ್ಬಿಟ್ಟಿದ್ದಾರೆ ನೀರ್ನ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನೋಡಿ, ಹೇಳ್ದಲ್ವಾ ಎಷ್ಟು ಕಸ ಹಾಕಿದ್ದಾರೆ ನೋಡಿ. ಇಲ್ಲಿ ಕೆರೆನೆಲ್ಲ ಹಾಳು ಮಾಡಿಟ್ಟಿದ್ದಾರೆ, ಮೋರಿ ತರ ಮಾಡಿಟ್ಟಿದ್ದಾರೆ.
ಕಲಿಯೋದಿಲ್ಲ.
ಜನರಿಗೆ ಎಷ್ಟು ಹೇಳಿದ್ರು ಬುದ್ಧಿ ಕಲಿಯಲ್ಲ ಗೈಸ್. ಅಷ್ಟೇ, ಮಾಡೋ ಕೆಲ್ಸನೇ ಮಾಡ್ತಿರ್ತಾರೆ ಅವ್ರು ಅಷ್ಟೇ ಗೈಸ್. ಇಲ್ಲಿಂದ ಇನ್ನು ನಮ್ಮ ಪ್ಲೇಸ್ಗೆ ಹೋಗೋದಿಕ್ಕೆ ಇನ್ನೂ ನಾಲ್ಕು ಕಿಲೋಮೀಟರ್ ಇದೆ ನೋಡಿ. ಈಗ ತಾನೇ ಒಂದು ಬಸ್ ಹೋಗ್ತೈತೆ ನಮ್ದು. ಇವಾಗವರೆಗೂ ಎರಡರಿಂದ ಮೂರು ಬಸ್ ಹೋಗಿದೆ. ನಾವು ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡ್ಬೇಕಾದ್ರೆ ಈ ಬಸ್ಗಳು ಬರಲ್ಲ, ಅದು ಯಾಕಂತ ಗೊತ್ತಿಲ್ಲ. ನಾವು ಇವತ್ತು ಈ ಚಾಲೆಂಜ್ ಮಾಡ್ತಿರ್ಬೇಕಾದ್ರೆ ಎಷ್ಟು ಬಸ್ಗಳು ಹೋಗ್ತಿದಾವೆ ಗೊತ್ತಾ?
ಸೈಲೆಂಟ್ ಆಗಿ ಅವ್ನು ಬಿಟ್ಬಿಟ್ಟು ಬಸ್ ಬಂದಾಗ ಓಡೋಗ ಅನ್ಕಂಡೆ, ಬಿಡ್ತಾ ಇಲ್ಲ ನನ್ನ ಮಗ, ಹೊಡಿತಾನೆ ಫ್ರೆಂಡ್ಸ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೆಂಗ್ ಬಿಡಕ್ಕಾಗುತ್ತೆ ಹೇಳಿ? ಒಂದ್ಸರಿ ಚಾಲೆಂಜ್ ಸ್ಟಾರ್ಟ್ ಆದ್ಮೇಲೆ ಚಾಲೆಂಜ್ ಕಂಪ್ಲೀಟ್ ಮಾಡೋರ್ಗು ಜೊತೆಗಿರ್ಬೇಕು, ಅವನ್ನೇ ನಿಜವಾದ ಫ್ರೆಂಡ್ ಅಂತಾನೆ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಗೈಸ್. ಪದೇ ಪದೇ ಹೇಳ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ವಲ್ಪ ಆದ್ರೂ ನಮ್ಗೆ ಒಂದು ಸಬ್ಸ್ಕ್ರೈಬಿಂದ ನಮಗೆ ಬಲ ಬಂದಂಗೆ ಆಗುತ್ತೆ, ಇನ್ನೂ ವೀಡಿಯೋಸ್ನ ಚೆನ್ನಾಗಿ ಮಾಡಬೇಕು ಅನ್ಸುತ್ತೆ. ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಕನ್ನಡದವರು ಬೆಳಿಬೇಕು. ಎಷ್ಟೋ ಜನ ಹೇಳ್ತಾರೆ ಕನ್ನಡದಲ್ಲಿ ವೀಡಿಯೋಸ್ ಮಾಡಬೇಡ, ನಿನಗೆ ವ್ಯೂಸ್ ಬರಲ್ಲ, ರೀಚ್ ಬರಲ್ಲ ಅಂತ. ಅಂಥವ್ರಿಗೆಲ್ಲ ಒಂದು ಒಳ್ಳೆ ಮಾತು ಹೇಳ್ಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಗೈಸ್, ನಮ್ಗೆ ಇವಾಗಿರೋ ಫೀಲಿಂಗ್ಗೆ ಇಲ್ಲಿ ನೋಡಿ, ಒಂದು ಕಂಪ್ನಿ ಹತ್ರ ನೀರು ಹೋಗ್ತಿದೆ. ಈ ನೀರ್ನೆತ್ತಿ ಮಕದ ಮೇಲೆ ಹಾಕೊಳ್ಳೋಣ ಅನ್ನೋಷ್ಟು ಇದಾಗ್ತಿದೆ.
ಆಗ್ತಾ ಇದೆ.
ಆದ್ರೆ ಅದನ್ನ ಹಾಕೊಂಡ್ರೆ ಆಮೇಲೆ ನಮ್ಮನ್ನ ಹಾಕೊಂಡು ಜಜ್ಬಿಡ್ತಾರೆ ಅನ್ನೋದೊಂದು ಭಯ. ಶೂ ನೋಡಿ, ವೈಟ್ ಶೂ ಹೆಂಗಾಗೈತ್ ನೋಡಿ. ಈ ತರ ರೆಡಿ ಮಾಡ್ತಿರೋದಕ್ಕೆ ಇದಿಲ್ಲೇ ಅಲ್ಲ, ಎಲ್ಲಾ ರೋಡ್ಗಳು ರೆಡಿ ಮಾಡ್ತಿದ್ದಾರೆ. ವೈಟ್ಗಿದ್ದು ಶೂ ಫುಲ್ ಗಲೀಜಾಗ್ಬಿಟ್ಟಿದೆ. ಏನ್ ಮಾಡೋದಿಕ್ಕಾಗಲ್ಲ, ವ್ಲಾಗ್ ಮಾಡೋದಿಕ್ಕೆ ಕಷ್ಟ ಪಡ್ಲೇಬೇಕು. ನಡ್ದು ನಡ್ದು ಬೊಬ್ಬೆ ಬಂದಂಗೆ ಆಗ್ಬಿಟ್ಟಿದೆ, ಒಂಥರ ಚುಚ್ತಿದೆ ಅದು, ನಡೆಯೋದಿಕ್ಕಾಯ್ತಿಲ್ಲ. ಇನ್ನೂ ಕರೆಕ್ಟಾಗಿ ಮೂರುವರೆ ಕಿಲೋಮೀಟರ್, ಮೂರುವರೆಯಿಂದ ನಾಲ್ಕು ಕಿಲೋಮೀಟರ್ ಏನೋ ಇದೆ. ಬನ್ನಿ, ಚಾಲೆಂಜ್ ಮುಗಿಯೋದಕ್ಕೆ ಬಂತು, ಇನ್ನೇನು ಮುಗಿಸ್ಬಿಡೋಣ. ಈ ಟೈಮಲ್ಲಿ ಗಿವ್ ಅಪ್ ಕೊಡಬಾರ್ದು ನಾವು. ಗೈಸ್, ಇನ್ನೊಂದು ಮೂರು ಕಿಲೋಮೀಟರ್ ಹೋಗ್ಬೇಕು. ನೋಡಿ, ನಮ್ಮೊಂದು ಬಸ್ ಹೋಗ್ತಿದೆ. ಇನ್ನೇನು ಹತ್ರ ಹತ್ರ ನಮ್ಮ ಏರಿಯಾ ಹತ್ರನೇ ಬಂದ್ವಿ ನಾವು. ಈ ಟೈಮಲ್ಲಿ ಬಸ್ ಹತ್ಬೇಕು ಅನ್ನಿಸ್ತೈತೆ, ಆದರೆ ನಾವೇನಾದ್ರು ಬಸ್ ಹತ್ತಿದ್ರೆ ಚಾಲೆಂಜ್ ಕಂಪ್ಲೀಟ್ ಮಾಡೋದಕ್ಕಾಗಲ್ಲ. ಸೊ ನಾವು ಬಸ್ ಹತ್ತಲ್ಲ, ಇವನು ಹತ್ತಕ್ ಬಿಡಲ್ಲ. ಕೊನೆಗೂ
ಬಸ್ ಸ್ಟಾಪ್ ಐತೆ, ನಾನು ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಅಯ್ಯೋ
ನೋಡಿ ಓಡ್ತಾನೆ ಹೀರೋ ಹೀರೋ ಇವ್ ಬಸ್ ಸ್ಟಾಪಲ್ಲಿ ಬಸ್ ನಿಲ್ಸಿದ್ರೆ ಓಡ್ತಾವನೆ ಬಸ್ ಹತ್ತೋದಿಕ್ಕೆ. ನಾವು ಬಿಡಲ್ಲ, ನಾವೆಂತವ್ರು, ನಾವು ಲಾ ಕಂಪ್ಲೀಟ್ ಮಾಡೋರ್ಗು ಬಿಡಬಾರ್ದು ಅಷ್ಟೇ. ಗೈಸ್, ಅವ್ನು ನೋಡಿ ಅಂಗಡಿಗೆ ಹೋಗಿದ್ದಾನೆ ವಾಟರ್ ಬಾಟ್ಲ್ ಇಸ್ಕೊ ಬರೋದಕ್ಕೆ. ವಾಟರ್ ಬಾಟ್ಲ್ ಇಸ್ಕೊ ಬರ್ತಿದ್ದೆ.
ನಾವು ಕುಡಿಯಂಗಿಲ್ವಲ್ಲ, ಸದ್ಯಕ್ಕೆ ಈಸ್ಕೊಳ್ಳಾಗಿಲ್ಲ. ಆ
ಶಿವ ನೀರ್ ಕುಡಿಯ?
ಉರ್ಸೋದಂದ್ರೆ ಇದೆ ನೋಡಿ ಗೈಸ್.
ಕೈ ಕುಡಿಯಲಿ.
ಅದಕ್ಕೆ ಅದಕ್ಕೆ ಬೆಸ್ಟ್ ಫ್ರೆಂಡ್ಸ್ನ ಜೊತೆಗೆ ಹಾಕೋಬಾರ್ದು.
ನೀವೆಲ್ಲ ಫ್ರೆಂಡ್ಸು.
ಬಟ್ ಬೇಕಾಗಿಲ್ಲ ಬೇಕಾಗಿಲ್ಲ.
ಇಷ್ಟೇ ಇಷ್ಟು ಒಂದ್ ಡ್ರಾಪ್ ಹಾಕು.
ನಾವು ಚಾಲೆಂಜ್ ಒಂದ್ಸರಿ ಆಕ್ಸೆಪ್ಟ್ ಮಾಡಿದ್ಮೇಲೆ ಹಿಂಪಡಿಯೋ ಮಾತೇ ಇಲ್ಲ. ಚಾಲೆಂಜ್ನ ಹಿಂಪಡಿಯಲ್ಲ, ಚಾಲೆಂಜ್ ಕಂಪ್ಲೀಟ್ ಮಾಡೋರ್ಗು ನಾವು ಬಿಡಲ್ಲ ಗೈಸ್. ನಲ್ಲಿ ಹೆವಿ ಸುಸ್ತಾಗ್ತೈತೆ ಗೈಸ್. ಬಿಸ್ಕೆಟು ಗೈಸ್.
ತಿಂದ್ಯಾ?
ಇದು ಕೊಡಿಗೆಹಳ್ಳಿ ಸಹಕಾರ ನಗರ ಕೊಡಿಗೆಹಳ್ಳಿಯಲ್ಲಿರೋ ಗಣೇಶ ಟೆಂಪಲ್ ಇದು. ನಿಮ್ಮಲ್ಲಿ ಜಾಸ್ತಿ ಜನಕ್ಕೆ ಗೊತ್ತಿರ್ಬೋದು ಈ ಟೆಂಪಲ್ಲು. ಹಾ, ಇವಾಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನೊಂದು ಟೂ ಕಿಲೋಮೀಟರ್ಸ್ ಇದೆ. ಇದನ್ನ ದಾಟಿದ್ರೆ ನಮ್ಮ ಚಾಲೆಂಜು ಕಂಪ್ಲೀಟ್ ಆಗುತ್ತೆ. ಈ ಟೂ ಕಿಲೋಮೀಟರ್ಸು ಇವಾಗ ತುಂಬಾ ಜಾಸ್ತಿ ಅನ್ನೋ ಥರನೇ ಕಾಣ್ತಿದೆ. ಅಷ್ಟೊಂದು ಕಾಲು ನೋವು ಆಗ್ಬಿಟ್ಟಿದೆ, ಮತ್ತೆ ಬಾಯಾರಿಕೆ ಆಗಿದೆ.
ಟೋಟಲಿ ನಾವು ನಾವು ಒಂದೇ ಒಂದು ಕಿಲೋಮೀಟರ್ ರೀಚ್ ಆಗಕ್ಕೆ ಪಾಪ ಇನ್ನು ಅಣ್ಣ ನೀರ್ ಕುಡ್ದಿಲ್ಲ, ಏನು ತಗೊಂಡಿಲ್ಲ, ಒಟ್ ಬರೀ ಹೊಟ್ಟೆ ಉರ್ಸಿದೆ ಆಯ್ತು.
ಇನ್ನು ಇನ್ನು ಒಂದು ಕಿಲೋಮೀಟರ್ ಇದೆ. ಒಂದು ಕಿಲೋಮೀಟರ್ ಕಂಪ್ಲೀಟ್ ಆದ್ಮೇಲೆ ಆರಾಮಾಗಿ ನಾನು ನೀರು ಕುಡಿಬೋದು, ಏನಾದ್ರು ತಿನ್ಬೋದು. ಇಷ್ಟೊತ್ತವರೆಗೂ ಹೊಟ್ಟೆ ಉರ್ಸಿದ್ದಾನೆ ಗೈಸ್. ಇವ್ನು ನೆಕ್ಸ್ಟ್ ಯಾವುದೇ ಒಂದು ವಿಡಿಯೋದಲ್ಲಿ ಸಿಗ್ತಾನೆ, ಇವನು ಮಾತ್ರ ನಮ್ಗೆ ಬಿಡಲ್ಲ,
ಚಾನ್ಸ್ ಕೊಡಲ್ಲ ನಾನು.
ಅಂತೂ ಇಂತೂ ಕೊನೆಗೆ ಒಂದು ಕಿಲೋಮೀಟರ್ ಗೈಸ್ ಚಾಲೆಂಜ್ ಆಕ್ಸೆಪ್ಟ್ ಮಾಡಿದ್ವಿ. ಮಧ್ಯದಲ್ಲಿ ನಿಲ್ಸ್ಲಿಲ್ಲ ಎಲ್ಲೂನು. ಕೊನೆಗೆ ಚಾಲೆಂಜು ಕಂಪ್ಲೀಟ್ ಮಾಡಕ್ ಬಂದಿದ್ದೀವಿ. ಆ, ಮತ್ತೆ ಸೆಂಟ್ರಲ್ಲಿ ಎರಡನೇ ಚಾಲೆಂಜ್ ಇವನ್ ಕೊಟ್ಟಿದ್ದು, ನೀರು ಕುಡಿಬಾರ್ದು, ಏನು ತಿನ್ಬಾರ್ದು ಅಂತ. ಅದನ್ನು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀನಿ ಗೈಸ್. ಕೊನೆಗೂ ನಮ್ಮ ಚಾಲೆಂಜ್ ಕಂಪ್ಲೀಟ್ ಮಾಡ್ಬಿಟ್ವಿ ನಾವು. ನೋಡಿ, ಈಗ ಹೋದ್ರೆ ನಮ್ಮನೆ ಬರುತ್ತೆ, ಈ ರೋಡ್ಗೆ ಹೋದ್ರೆ ಈ ರೋಡ್ಗೆ ಹೋದ್ರೆ ಇವ್ರು ನಮ್ಮ ಫ್ರೆಂಡ್ ಅವ್ರ ಮನೆ ಬರುತ್ತೆ. ಇದೇ ಥರ ಚಾಲೆಂಜಸ್ ವಿಡಿಯೋಸ್ ನಿಮ್ಗೆ ಇನ್ನೂ ಬೇಕು ಅಂದರೆ ನಾನು ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿರೋ ಗಂಟೆ ಬಟನ್ ಆನ್ ಮಾಡಿ ಇಟ್ಕೊಳ್ಳಿ, ಅವಾಗೆ ನಾವು ಮಾಡೋ ಪ್ರತಿ ವಿಡಿಯೋಸು ನಿಮಗೆ ನೋಟಿಫೈ ಆಗುತ್ತೆ. ಕೊನೆಗೂ ಕಂಪ್ಲೀಟ್ ಮಾಡಿದ್ವಿ ಅಷ್ಟೇ ಗೈಸ್ ಈ ವಿಡಿಯೋಗೆ. Thank you for watching guys.